ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ Dr. APJ Abdul Kalam ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. Dr. APJ Abdul Kalam ಅವರು ಭಾರತದ ವ್ಯಕ್ತಿಗಳಿಗೆ ಪ್ರೇರಣೆಯಾಗಿದ್ದಾರೆ. ವ್ಯಕ್ತಿಗಳು ಅವರನ್ನು ಬಹಳ ಗೌರವದಿಂದ ಕಾಣುತ್ತಿದ್ದರು ಮತ್ತು ಅವರನ್ನು ಸರ್ APJ Abdul Kalam ಎಂದು ಕರೆಯುತ್ತಿದ್ದರು. APJ Abdul Kalam ಯಾರೆಂದು 10ಕ್ಕಿಂತ ಕಡಿಮೆ ವಯಸ್ಸಿನ ಮಗುವಿಗೆ ಸಹ ತಿಳಿದಿದೆ. ಅವರು ಭಾರತದ 11ನೇ ರಾಷ್ಟ್ರಪತಿಯಾಗಿ ತುಂಬಿದ ಭಾರತೀಯ ಏರೋಸ್ಪೇಸ್ ಸಂಶೋಧಕ. APJ Abdul Kalam ಅವರ ಜೀವನ ಚರಿತ್ರೆ. ಭಾರತದ ಕ್ಷಿಪಣಿ ಮನುಷ್ಯ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ APJ Abdul Kalam ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ಪ್ರೀತಿಯ ಮತ್ತು ಗೌರವಾನ್ವಿತ ವ್ಯಕ್ತಿಗಳಲ್ಲಿ ಒಬ್ಬರು. ಅಕ್ಟೋಬರ್ 15, 1931ರಂದು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದ ಕಲಾಂ ಅವರು ವಿಜ್ಞಾನಿ, ಇಂಜಿನಿಯರ್ ಮತ್ತು ರಾಜಕಾರಣಿಯಾಗಿದ್ದರು. ಅವರು ಭಾರತದ ಕ್ಷಿಪಣಿ ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮಗಳ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಆದಾಗ್ಯೂ, APJ Abdul Kalam ಅವರ ವಿನಮ್ರ ನಡವಳಿಕೆ, ಶಿಕ್ಷಣ ಮತ್ತು ಯುವಕರ ಬದ್ಧತೆ ಮತ್ತು ಅವರ ದೇಶಕ್ಕಾಗಿ ಅವರ ಆಳವಾದ ಭಕ್ತಿಗೆ ಹೆಸರುವಾಸಿಯಾಗಿದ್ದಾರೆ. APJ Abdul Kalam ಆರಂಭಿಕ ಜೀವನ ಹಾಗೂ ಶಿಕ್ಷಣದ ಬಗ್ಗೆ. Dr. APJ Abdul Kalam ಅವರು ಅಕ್ಟೋಬರ್ 15, 1981ರಂದು ಪಂಬನ್ ದ್ವೀಪದ ರಾಮೇಶ್ವರಂನ ಯಾತ್ರಾ ಕೇಂದ್ರದಲ್ಲಿ ತಮಿಳು ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದರು. ಇದು ಆಗ ಬ್ರಿಟಿಷ್ ಇಂಡಿಯಾದ ಅಡಿಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿತ್ತು ಮತ್ತು ಈಗ ತಮಿಳುನಾಡು ರಾಜ್ಯದಲ್ಲಿದೆ. APJ Abdul Kalam ಅವರ ತಂದೆ ಜೈನುಲಾಬ್ದೀನ್ ಮರಕಾಯರ್ ಅವರು ದೋಣಿ ಮಾಲೀಕ ಮತ್ತು ಸ್ಥಳೀಯ ಮಸೀದಿಯ ಇಮಾಮ್ ಆಗಿದ್ದು, ಅವರ ತಾಯಿ ಆಶಿಯಮ್ಮ ಗೃಹಿಣಿಯಾಗಿದ್ದರು. ಅವರ ತಂದೆ ರಾಮೇಶ್ವರಂ ಮತ್ತು ಈಗ ಜನವಸತಿ ಇಲ್ಲದ ಧನುಷ್ಕೋಡಿ ನಡುವೆ ಹಿಂದೂ ಯಾತ್ರಿಕರನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ಕರೆದೊಯ್ಯುವ ದೋಣಿಯನ್ನು ಹೊಂದಿದ್ದರು.
APJ Abdul Kalam ಅವರ ಕುಟುಂಬದಲ್ಲಿ ನಾಲ್ಕು ಸಹೋದರರು ಮತ್ತು ಒಬ್ಬ ಸಹೋದರಿಯಲ್ಲಿ ಕಿರಿಯರಾಗಿದ್ದರು. ಅವರ ಕುಟುಂಬವು ಶ್ರೀಮಂತ ಮರಕಾಯರ್ ವ್ಯಾಪಾರಿಗಳು ಮತ್ತು ಭೂಮಾಲೀಕರಾಗಿದ್ದರು. ಹಲವಾರು ಆಸ್ತಿಗಳು ಮತ್ತು ದೊಡ್ಡ ಜಮೀನುಗಳನ್ನು ಹೊಂದಿದ್ದರು. 1914ರಲ್ಲಿ ಪಂಬನ್ ಸೇತುವೆಯನ್ನು ಮುಖ್ಯ ಭೂಭಾಗಕ್ಕೆ ತೆರೆಯುವುದರೊಂದಿಗೆ ವ್ಯವಹಾರಗಳು ವಿಫಲವಾದವು ಮತ್ತು ಪೂರ್ವಜರ ಮನೆಯನ್ನು ಹೊರತುಪಡಿಸಿ ಕುಟುಂಬದ ಅದೃಷ್ಟ ಮತ್ತು ಆಸ್ತಿಗಳು ಕಾಲಾನಂತರದಲ್ಲಿ ಕಳೆದುಹೋದವು. ಚಿಕ್ಕ ಹುಡುಗನಾಗಿದ್ದಾಗ ಬಡತನದಿಂದ ಬಳಲುತ್ತಿದ್ದ ಮತ್ತು ಅಲ್ಪ ಆದಾಯದಲ್ಲಿ ಬದುಕುತ್ತಿದ್ದ ತನ್ನ ಕುಟುಂಬವನ್ನು ಪೋಷಿಸಲು ಕಲಾಂ ಪತ್ರಿಕೆಗಳನ್ನು ಮಾರಬೇಕಾಯಿತು. APJ Abdul Kalam ಅವರ ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. APJ Abdul Kalam ಅವರ ಶಾಲಾ ವರ್ಷಗಳಲ್ಲಿ ಸರಾಸರಿ ಶ್ರೇಣಿಗಳನ್ನು ಹೊಂದಿದ್ದರು. ಆದಾಗ್ಯೂ, ಅವರು ಕಲಿಯಲು ಬಲವಾದ ಬಯಕೆಯನ್ನು ಹೊಂದಿದ್ದ ಪ್ರಕಾಶಮಾನವಾದ ಮತ್ತು ಶ್ರಮಶೀಲ ವಿದ್ಯಾರ್ಥಿ ಎಂದು ವಿವರಿಸಲಾಗಿದೆ. ಅವರು ತಮ್ಮ ಅಧ್ಯಯನದಲ್ಲಿ, ವಿಶೇಷವಾಗಿ ಗಣಿತಶಾಸ್ತ್ರದಲ್ಲಿ ಗಂಟೆಗಳ ಕಾಲ ಕಳೆದರು. ಸ್ವಾರ್ಟ್ಸ್ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅಬ್ದುಲ್ ಕಲಾಂ ಅವರು ಸೇಂಟ್ ಜೋಸೆಫ್ ಕಾಲೇಜಿಗೆ ಹಾಜರಾಗಲು ಹೋದರು ಮತ್ತು 1954ರಲ್ಲಿ ಭೌತಶಾಸ್ತ್ರದಲ್ಲಿ ಪದವಿ ಪಡೆದರು. ನಂತರ ಅವರು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗನ್ನು ಅಧ್ಯಯನ ಮಾಡಲು 1955ರಲ್ಲಿ ಮದ್ರಾಸ್ಗೆ ತೆರಳಿದರು. ಇವಾಗ ನಾವು APJ Abdul Kalam ಅವರ ರಾಜಕೀಯ ವೃತ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. 2002ರಲ್ಲಿ KR Narayanan ಅವರ ಉತ್ತರಾಧಿಕಾರಿಯಾಗಿ APJ Abdul Kalam ಅವರು ಭಾರತದ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಅವರು 2002ರಿಂದ 2007ರವರೆಗೆ 5 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು ಮತ್ತು ಭಾರತದ ಅತ್ಯಂತ ಪ್ರೀತಿಯ ರಾಷ್ಟ್ರಪತಿಗಳಲ್ಲಿ ಒಬ್ಬರು ಎಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟರು. ಅವರ ಅಧ್ಯಕ್ಷತೆಯಲ್ಲಿ ಕಲಾಂ ಅವರು ಶಿಕ್ಷಣ, ಆರೋಗ್ಯ ಮತ್ತು ಗ್ರಾಮೀಣ ಅಭಿವೃದ್ಧಿಯಂತಹ ವಿಷಯಗಳ ಮೇಲೆ ಕೇಂದ್ರೀಕರಿಸಿದರು. APJ Abdul Kalam ಅವರು ಆಗಾಗ್ಗೆ ಭಾರತಾದ್ಯಂತ ಪ್ರಯಾಣಿಸುತ್ತಿದ್ದರು, ಸಾಮಾನ್ಯ ನಾಗರಿಕರನ್ನು ಭೇಟಿಯಾಗುತ್ತಾರೆ ಮತ್ತು ಅವರ ಸಮಸ್ಯೆಗಳನ್ನು ಆಲಿಸಿದರು. ಕಲಾಂ ಅವರ ವಿನಮ್ರ ನಡವಳಿಕೆ.
ಅವರ ನಿಗರ್ವಿ ಸ್ವಭಾವ ಮತ್ತು ಅವರ ದೇಶಕ್ಕಾಗಿ ಅವರ ಆಳವಾದ ಪ್ರೀತಿಗೆ ಹೆಸರುವಾಸಿಯಾಗಿದ್ದರು. ಇವಾಗ ನಾವು ಕಲಾಂ ಅವರ ಪ್ರಶಸ್ತಿಗಳು ಮತ್ತು ಗೌರವಗಳ ಬಗ್ಗೆ ತಿಳಿದುಕೊಳ್ಳೋಣ. APJ Abdul Kalam ಅವರು 1981ರಲ್ಲಿ ಪದ್ಮಭೂಷಣ, 1990ರಲ್ಲಿ ಪದ್ಮವಿಭೂಷಣ ಮತ್ತು 1997ರಲ್ಲಿ ಭಾರತ ರತ್ನ ಸೇರಿದಂತೆ ಭಾರತ ಸರ್ಕಾರದಿಂದ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳೊಂದಿಗೆ ಗೌರವಿಸಲ್ಪಟ್ಟಿದ್ದಾರೆ. ನ್ಯಾಷನಲ್ ಸ್ಪೇಸ್ ಸೊಸೈಟಿ ಬಾಹ್ಯಾಕಾಶ ಸಂಬಂಧಿತ ಯೋಜನೆಯ ನಿರ್ವಹಣೆ ಮತ್ತು ನಾಯಕತ್ವದಲ್ಲಿ ಶ್ರೇಷ್ಠತೆಯನ್ನು ಗುರುತಿಸಲು ಅವರ ಮರಣದ ನಂತರ ತಮಿಳುನಾಡು ರಾಜ್ಯ ಸರ್ಕಾರವು ಅವರ ಜನ್ಮದಿನವಾದ ಅಕ್ಟೋಬರ್ 15ನ್ನು ರಾಜ್ಯಾದ್ಯಂತ ಯುವ ನವೋದಯ ದಿನ ಎಂದು ಆಚರಿಸಲಾಗುವುದು ಎಂದು ಘೋಷಿಸಿತು. APJ Abdul Kalam ಅವರಿಗೆ ಮಕ್ಕಳ ಮೇಲೆ ಅಪಾರ ಪ್ರೀತಿ. ಅವರು ಯಾವಾಗಲೂ ತಮ್ಮ ದೇಶದ ಯುವಕರಿಗೆ ಉತ್ತಮ ಪಾಠಗಳನ್ನು ನೀಡುತ್ತಿದ್ದರು. ಯುವಕರು ಬಯಸಿದರೆ ಇಡೀ ದೇಶವನ್ನು ಬದಲಾಯಿಸಬಹುದು ಎಂದು ಅವರು ಹೇಳಿದರು. ದೇಶದ ಜನರೆಲ್ಲ ಅವರನ್ನು ಮಿಸೈಲ್ ಮ್ಯಾನ್ ಎಂದು ಸಂಬೋಧಿಸುತ್ತಾರೆ. Dr. APJ Abdul Kalam ಅವರನ್ನು ಭಾರತೀಯ ಕ್ಷಿಪಣಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅಬ್ದುಲ್ ಕಲಾಂ ಅವರು ಭಾರತದ ಮೊದಲ ಅವಿವಾಹಿತ ರಾಷ್ಟ್ರಪತಿಯಾಗಿದ್ದಾರೆ. ಜೊತೆಗೆ ವೈಜ್ಞಾನಿಕ ಹಿನ್ನೆಲೆಯಿಂದ ರಾಜಕೀಯಕ್ಕೆ ಬಂದವರು. APJ Abdul Kalam ಅವರು ರಾಷ್ಟ್ರಪತಿಯಾದ ಕೂಡಲೇ ದೇಶದ ಹೊಸ ಯುಗವನ್ನು ಆರಂಭಿಸಿದ್ದು ಇಂದಿಗೂ ಆಯಾಮವಾಗಿದೆ. APJ Abdul Kalam ಅವರು ರಚಿಸಿದ ಕೆಲವು ಪುಸ್ತಕಗಳನ್ನು ನಾವು ತಿಳಿದುಕೊಳ್ಳೋಣ. ಭಾರತ 2020 ಹೊಸ ಸಹಸ್ರಮಾನದ ದೃಷ್ಟಿ, ವಿಂಗ್ಸ್ ಆಫ್ ಫೈರ್ ಆತ್ಮಚರಿತ್ರೆ, ಹೊತ್ತಿಕೊಂಡ ಮನಸ್ಸು, ಬದಲಾವಣೆಯ ಪ್ರಣಾಳಿಕೆ, ಮಿಷನ್ ಇಂಡಿಯಾ, ಸ್ಫೂರ್ತಿದಾಯಕ ಚಿಂತನೆ, ನನ್ನ ಪ್ರಯಾಣ, Advantage India, You Are Born to Blossom, The Luminous Spark ಹೊಳೆಯುವ ಕಿಡಿ ಪುನರಾರಂಭಿಸಲಾಗಿದೆ. 27 ಜುಲೈ 2015ರಂದು ಶಿಲ್ಲಾಂಗ್ನ IIMನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಅಬ್ದುಲ್ ಕಲಾಂ ಅವರ ಆರೋಗ್ಯ ಹದಗೆಟ್ಟಿತು. ಅಲ್ಲಿನ ಕಾಲೇಜಿನಲ್ಲಿ ಮಕ್ಕಳಿಗೆ ಉಪನ್ಯಾಸ ನೀಡುತ್ತಿದ್ದ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದರು. ನಂತರ ಅವರನ್ನು ಶಿಲ್ಲಾಂಗ್ ಆಸ್ಪತ್ರೆಗೆ ದಾಖಲಿಸಲಾಯಿತು.
ಮತ್ತು ಅವರ ಸ್ಥಿತಿ ಗಂಭೀರವಾದ ಕಾರಣ ಅವರನ್ನು ICUಗೆ ದಾಖಲಿಸಲಾಯಿತು. ನಂತರ ಅವರು ಕೊನೆಯುಸಿರೆಳೆದರು ಮತ್ತು ಜಗತ್ತಿಗೆ ವಿದಾಯ ಹೇಳಿದರು. ಈ ದುಃಖದ ಸುದ್ದಿಯ ನಂತರ 7 ದಿನಗಳ ರಾಜ್ಯ ಶೋಕಾಚರಣೆಯನ್ನು ಘೋಷಿಸಲಾಯಿತು. 84ನೇ ವಯಸ್ಸಿನಲ್ಲಿ ಅವರು ಜಗತ್ತಿಗೆ ವಿದಾಯ ಹೇಳಿದರು. ಅವರ ಮರಣದ ನಂತರ ಜುಲೈ 28ರಂದು ಅವರನ್ನು ಗುವಾಹಟಿಯಿಂದ ದೆಹಲಿಗೆ ಕರೆತರಲಾಯಿತು. ಅಲ್ಲಿ ಅವರನ್ನು ಸಾರ್ವಜನಿಕ ದರ್ಶನಕ್ಕಾಗಿ ದೆಹಲಿಯ ಮನೆಯಲ್ಲಿ ಇರಿಸಲಾಯಿತು. ದೊಡ್ಡ ನಾಯಕರೆಲ್ಲ ಅಲ್ಲಿಗೆ ಬಂದು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಇದಾದ ನಂತರ ಅವರನ್ನು ಏರ್ ಬಸ್ ಮೂಲಕ ಅವರ ಗ್ರಾಮಕ್ಕೆ ಕರೆದೊಯ್ಯಲಾಯಿತು. ಜುಲೈ 30, 2015ರಂದು ಕಲಾಂ ಅವರ ಅಂತಿಮ ವಿಧಿಗಳನ್ನು ಅವರ ಪೂರ್ವಜರ ಗ್ರಾಮ ರಾಮೇಶ್ವರಂ ಬಳಿ ನೆರವೇರಿಸಲಾಯಿತು. ಮಿಸೈಲ್ ಮ್ಯಾನ್ ಎಂದು ಕರೆಸಿಕೊಳ್ಳುವ ಅಬ್ದುಲ್ ಕಲಾಂ ಅವರು ಪ್ರತಿ ವಯಸ್ಸಿನಲ್ಲೂ ದೇಶಕ್ಕೆ ಸೇವೆ ಸಲ್ಲಿಸಿದರು. ತಮ್ಮ ಜ್ಞಾನದ ಮೂಲಕ ದೇಶಕ್ಕೆ ಹಲವಾರು ಕ್ಷಿಪಣಿಗಳನ್ನು ನೀಡಿ ದೇಶವನ್ನು ಶಕ್ತಿಯುತವಾಗಿಸಿದರು. ಭಾರತವನ್ನು ಸುರಕ್ಷಿತಗೊಳಿಸುವ ದೃಷ್ಟಿಯಿಂದ ಪೃಥ್ವಿ, ಅಗ್ನಿಯಂತಹ ಕ್ಷಿಪಣಿಗಳನ್ನು ನೀಡಿದರು. ಜ್ಞಾನ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿ ಪ್ರಸಿದ್ಧರಾಗಿದ್ದ ಅಬ್ದುಲ್ ಕಲಾಂ ಅವರು ದೇಶವನ್ನು ಶಕ್ತಿಯುತವಾಗಿ ಮತ್ತು ಸ್ವಾವಲಂಬಿಯನ್ನಾಗಿ ಮಾಡಲು ಬಯಸಿದ್ದರು. ಧಾತು ವಿಜ್ಞಾನದಲ್ಲಿ ದೇಶವನ್ನು ಸ್ವಾವಲಂಬಿಯಾಗುವಂತೆ ಮಾಡಿದರು. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ Dr. APJ Abdul Kalam ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.